ನಂಜೇಗೌಡರು ಅಲ್ಲೆಲ್ಲೋ ಮಾತಾಡ್ತಾರೆ, ಯಾರೋ ಪಾಪ ಇದು ರೋಡ್ಗೆ ಜಲ್ಲಿ ಹಾಕ್ಬಿಟ್ರು ಅಂತ ಮಾತಾಡ್ತೀಯ. ಅಲ್ಲ ರೀ, 100 ಕೋಟಿ ಸಾಲ ತಗೊಂಡ್ಬಂದು ಅಪೆಕ್ಸ್ ಬ್ಯಾಂಕ್ ಅಲ್ಲಿ 27 ಕೋಟಿ ಬಡ್ಡಿ ಕಟ್ಟಿದ್ಯಲ್ಲ ನೀನು ಡೇರಿಯಲ್ಲಿ, ನಾಚಿಕೆ ಆಗಲ್ಲ ನಿನ್ಗೆ? MLA ನೀನು, ನಾಚಿಕೆ ಆಗ್ಬೇಕಲ್ಲ ನಂಜೇಗೌಡ್ರೆ. ನಂಜೇಗೌಡ ದ್ವೇಷ ಇಲ್ಲ ನನ್ನ ಹತ್ರ, ಬಹಳ ಆತ್ಮೀಯರು ನನ್ನ ನಂಜೇಗೌಡರು. ಆದ್ರೆ ವಿಷಯ ಬಂದಾಗ, ಸಬ್ಜೆಕ್ಟ್ ಬಂದಾಗ ಏನ್ ಮಾತಾಡ್ತೀರಿ ನೀವು? ಯಾರೋ ಹಿಂಬಾಲಕರು ಮಾಡ್ಕೊಳ್ಳೋದು, ವಿಡಿಯೋಗಳು ಮಾಡಿಸೋದು, ಹಿಂಬಾಲಕರು ಮಾಡ್ಕೊಳ್ಳೋದು, ಚೂ ಬಿಡೋದು, ಇದೇನಾ ಕಲ್ತಿರೋದು MLAಗಳು? ಏನ್ರಿ ಸಂವಿಧಾನ ಅಂದ್ರೆ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಲ್ಲಿ ನೀವು ಇರ್ಬೇಕಾದ್ರೆ ಯಾವ ತರ ಮಾತಾಡ್ಬೇಕು, ಯಾವ ತರ ಅಭಿವೃದ್ಧಿ ಮಾಡ್ಬೇಕು? ಓ, ನೀನ್ ನಮ್ಮೂರ್ನವನಲ್ಲ, ನೀನ್ ನಿಮ್ಮವನಲ್ಲ, ನೀನು ಬೆಂಗಳೂರಿನವನು, ನೀನು ಬೆಳಗಾಂನವನ ಅಂತ ಮಾತಾಡ್ತೀಯಲ್ಲ ರೀ. ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಹೇಳ್ರಿ, ಡೆಲ್ಲಿ ಬಿಟ್ಟು ಬರ್ಬೇಡ್ರಿ ನಮ್ಗೆ ಕರ್ನಾಟಕಕ್ಕೆ ಅಂತ. ಎಷ್ಟು ಜನ ಬಂದ್ ನಿಂತಿಲ್ಲ ಇಲ್ಲಿ ಗೆಲ್ತಿದ್ರೆ MLAಗಳು MPಗಳಾಗಿ? ನಾಚಿಕೆ ಆಗಲ್ವ ನಿಮ್ಗೆ?
ಏನದು?
ನಂಜೇಗೌಡರು ಡೀಸೆಲ್ ಹಾಕಿಸ್ಕೊಂಡ್ರು ಕರ್ಮಕಾಂಡ ನಂಜೇಗೌಡರದು.
ಇದು ಕಾರ್ಗ.
ಕಾರಿಗೆ, ಸ್ವಂತ ಕಾರ್ ಕೂಡ ಡೀಸೆಲ್ ಹಾಕ್ಸ್ಕೊಂಡವ್ರಪ್ಪ, ನಂಬರ್ಸ್ ಇದೆ. ಇಂಥ ಕಾರಣದಲ್ಲಿ ಮಾಡಬಹುದಂತ ತಿಳಿಸ್ಕೊಂಡ ಪುಣ್ಯಾತ್ಮ ಬಂದು ಇವತ್ತು DCC bank ಬರ್ತಾವ್ರಂದ್ರೆ DCC bank chairman ಸುಮ್ಮನೆ ಆಗ್ಬಿಡ್ತಾರಪ್ಪ ಇವರು.
ಅವ್ರು ಬರ್ತಾ ಇಲ್ಲ.
ಅವ್ರು ಬರ್ತಲ್ಲ ಶಿಷ್ಯರ ಮೂರ್.
ಇಲ್ಲ.
ನಾನು ಹೇಳ್ತಾ ಇರೋದು ಗುರುಗಳು ಯಾರು? ನಮ್ಮ ಗುರುಗಳು ಶಿಷ್ಯ ಬರೋದಲ್ಲ, ಇನ್ನು ಗುರುಗಳು ಹೇಳ್ ಕಳಿಸ್ತಾರ ಶಿಷ್ಯರಿಗೆ. ಅದಾಗೋದು ಬೇಡ ಅಂತ ಹೇಳ್ತಾ ಇರೋದು. DCC bank ಅದೋ ಗತಿ ತರಂತವ್ರು ಬೇಡ. DCC bank ಅಂದ್ರೆ ಶ್ರೀ ಶಕ್ತಿಗೆ ಬದುಕುತ್ತಾ ಇದ್ರಪ್ಪ, ಹಾಳು ಮಾಡ್ಬಿಟ್ರಲ್ಲ ನೀವು. ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಹಂಗಾದ್ರೆ.